ಬೇಸಿಗೆ ಆರಂಭದಲ್ಲೇ ಬರಿದಾಗ್ತಾ ಇದೆ ಕಾವೇರಿ ನದಿ ಒಡಲು. ಕಾವೇರಿ ಉಗಮಸ್ಥಾನ ತಲಕಾವೇರಿಯಲ್ಲಿ ಕಡಿಮೆಯಾಗುತ್ತಾ ಇದೆ ನೀರು. ಬಲಮುರಿ, ದುಬಾರೆ, ಕುಶಾಲನಗರ ಭಾಗದಲ್ಲಿ ನೀರಿನ ಪ್ರಮಾಣದಲ್ಲಿ ಇಳಿಕೆ ಕಂಡು ಬಂದಿದೆ. ನೋಡಿ, ಬೇಸಿಗೆ ಆರಂಭದಲ್ಲೇ ಕಾವೇರಿ ಒಡಲು ಬರಿದಾಗ್ತಾ ಇದೆ. ಅದರಲ್ಲೂ ತಲಕಾವೇರಿಯಲ್ಲಿ ನೀರು ಕಡಿಮೆಯಾಗಿದೆ. ನೀರಿನ ಪ್ರಮಾಣ ಆಲ್ರೆಡಿ ಈಗ ಎಲ್ಲಿ ಜಾಸ್ತಿ ನೀರಿರಬೇಕಾಗಿತ್ತು ಅಲ್ಲಿ ಇಳಿಕೆಯಾಗಿದೆ. ಬಂಡೆಗಳ ನಡುವೆ ಸಣ್ಣ ಪ್ರಮಾಣದಲ್ಲಿ ನದಿ ನೀರು ಹರಿತಾ ಇದೆ. ಕಳೆದ ವರ್ಷ ಉತ್ತಮ ಮಳೆಯಿಂದ ಮೈದುಂಬಿ ಹರಿದಿತ್ತು ಕಾವೇರಿ. ಇದೀಗ ಮಾರ್ಚ್ ಆರಂಭದಲ್ಲೇ ಕ್ಷೀಣಿಸ್ತಾ ಇದೆ ನೀರು ಹರಿವಿನ ಪ್ರಮಾಣ. ಮುಂದಿನ ಒಂದು ವಾರದಲ್ಲೇ ನೀರಿಗೆ ಹಾಹಾಕಾರ ಎದುರಾಗುವಂಥ ಭೀತಿ ಇದೆ. mandya, mysuru, ಬೆಂಗಳೂರಿನಲ್ಲೂ ಕೂಡ ಕುಡಿಯೋ ನೀರಿಗೆ ಅಭಾವ ಉಂಟಾಗೋ ಸಾಧ್ಯತೆಗಳಿದ್ದಾವೆ. ನೋಡಿ, ಇದೇ ದೃಶ್ಯ ಇದು. ಕಾವೇರಿ ಮೈದುಂಬಿ ಹರಿಬೇಕಾಗಿತ್ತು, ಆದರೆ ಬರೀ ಕಲ್ಲೇ ಕಾಣಿಸ್ತಾ ಇದ್ದಾವೆ. ಬೇಸಿಗೆ ಆರಂಭ ಇದು ಅಂದರೆ ನಮಗೆ ಮುಂದಿನ ಫ್ಯೂಚರ್ ಏನಿತ್ತು ಅದಕ್ಕೆ ಅನುಕೂಲ ಆಗಬೇಕು ಅನ್ನುವಂಥ ಒಂದು ದೃಷ್ಟಿ ಅಷ್ಟೇ. ತಲಕಾವೇರಿಯಲ್ಲೇ ನೀರಿಲ್ಲ ಅಂತಂದರೆ ಇನ್ನು mandya, mysuru, ಬೆಂಗಳೂರಿಗೆ ನೀರು ಹೆಂಗೆ ಕೊಡ್ಲಿಕ್ಕೆ ಸಾಧ್ಯ?
ನಾನು ತೆಗಿತಿರೋದಕ್ಕೆ ಇವ್ರು ಬಂದ್ಬಿಟ್ಟು ನನ್ನೇ ತೆಗಿಬೇಡಿ ಅಂತಿರೋದು.
ಹಾಗಾಗಿನೇ ಅಭಾವ ಉಂಟಾಗೋ ಸಾಧ್ಯತೆಗಳಿದ್ದಾವೆ. ಪ್ರವಾಸಿಗರು ಬರ್ತಾ ಇದ್ದಾರೆ, ನಿರಾಸೆಯಿಂದ ವಾಪಸ್ ಹೋಗ್ತಾ ಇದ್ದಾರೆ.
ಒಂದು ನಿಮಿಷ.
ಇನ್ನೊಂದು ವಾರದಲ್ಲೇ ನೀರಿಗಾಗಿ ಹಾಹಾಕಾರ ಎದುರಾಗ್ಬೋದು. ನೋಡಿ, ಮಾರ್ಚು ಆರಂಭದಲ್ಲೇ ಈ ರೀತಿ ನೀರು ಒಡಲು ಬತ್ತಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ಇದು ಮುಂದೆ ಅಪಾಯ ಕಾರಣ ಆಗ್ಬೋದು. ಅಂದರೆ ಕುಡಿಯೋ ನೀರಿಗೆ ಅಭಾವ ಶುರುವಾಗ್ಬೋದು, ಇನ್ಕ್ಲೂಡಿಂಗ್ ಬೆಂಗಳೂರು ಸೇರಿದಂತೆ. ಕಳೆದ ವರ್ಷ ಉತ್ತಮ ಮಳೆ ಆಗಿತ್ತು, ಹಾಗಾಗಿ ಕಾವೇರಿಗೆ ಏನು ತೊಂದರೆ ಇರಲಿಲ್ಲ, ಮೈದುಂಬಿ ಹರಿದಿತ್ತು. ನೋಡಿ, ಬಂಡೆಗಳ ಮಧ್ಯೆ ಸಣ್ಣ ಪ್ರಮಾಣದಲ್ಲಿ ಜರಿಯ ಥರ ನೀರು ಹರಿತಾ ಇದೆ. ಬಲಮುರಿ, ದುಬಾರೆ, ಕುಶಾಲನಗರ ಈ ಮೂರು ಪ್ರದೇಶಗಳಲ್ಲಿ ನೀರು ಹೆಚ್ಚಾಗಿರಬೇಕಿತ್ತು. ಆ ಬಂಡೆಗಳು ಕಾಣಿಸ್ತಾನೆ ಇರಲಿಲ್ಲ. ಆದರೆ ಈಗ ನೋಡಿದರೆ ಬೆಂಗಳೂರಿಗೆ ಕುಡಿಯುವ ನೀರಿನ ಸಮಸ್ಯೆ ಅದು ಮತ್ತಷ್ಟು ಕಠಿಣವಾಗುತ್ತೆ. ಈಗಾಗಲೇ ನಾವು ನೋಡಿದ್ದೇವೆ, mandyaದಲ್ಲಿ ಕೆಲವೊಂದಿಷ್ಟು ಯೋಜನೆಗಳನ್ನ ಜಾರಿಗೆ ತರಬೇಕು ಅಂತ ಸರ್ಕಾರ ಮುಂದಾಗ್ತಾ ಇದೆ. ಆದರೆ ಕಾವೇರಿ ಒಡಲಲ್ಲಿ ನೀರೇ ಇಲ್ಲ ಈಗ. ಇನ್ನೂ ರಣರಣ ಬಿಸಿಲು ಶುರುವಾದ ಮೇಲೆ ಅದ್ಯಾವ ಮಟ್ಟಕ್ಕೆ ಹೋಗುತ್ತೋ ಕಾವೇರಿ ನದಿಯ ಒಡಲು ನೋಡಬೇಕು. ಮತ್ತಷ್ಟು ಮಾಹಿತಿ ಪುನೀತ್ ನೀಡ್ತಾರೆ. ಪುನೀತ್, ಬೇಸಿಗೆ ಆರಂಭ ನೋಡ್ತಾ ಇದ್ದೀವಿ, ಕಾವೇರಿ ಒಡಲು ಹೇಗೆ ಬತ್ತೋಗಿದೆ ಅಂಥೇಳಿ ಬಂಡೆಗಳೇ ಕಾಣಿಸ್ತಾ ಇದ್ದಾವೆ. ಅಂದರೆ ಭವಿಷ್ಯಕ್ಕೆ ಏನಾದರೂ ಕುಡಿಯೋ ನೀರಿಗೆ ಕಂಟಕ ಕಾದಿದೆಯಾ ಅನ್ನುವಂಥ ಮುನ್ಸೂಚನೆನ ಇದೆಲ್ಲ ಅಂತ.
ಖಂಡಿತವಾಗಿ ಪ್ರಭು, ಯಾಕೆಂತ ಹೇಳಿದ್ರೆ ಈ ಕಾವೇರಿಯ ಉಗಮ ಸ್ಥಾನ ಅಂತ ಹೇಳಿದ್ರೆ ಅದು ಕೊಡಗಿನ ಭಾಗಮಂಡಲ ಇರ್ತಕ್ಕಂಥದ್ದು. ಈ ಒಂದು ತಲಕಾವೇರಿಯಲ್ಲಿ ಈಗ ಒಂದು ಕಾವೇರಿ ನದಿಯ ಒಂದು ಪ್ರಸ್ತುತ ಚಿತ್ರಣವನ್ನು ನೋಡಿದಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನೀರಿಗೆ ಹಾಹಾಕಾರ ಬರುವಂತಹ ಮುನ್ಸೂಚನೆ ಕಾಣಿಸ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಅಷ್ಟರ ಮಟ್ಟಿಗೆ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಮುಖ್ಯವಾಗಿ ನಾವು ಗಮನಿಸಬಹುದು, ಮೊದಲಿಗೆ ಕುಶಾಲನಗರ ಇರಬಹುದು, ಜೊತೆಗೆ ಪಿರಿಯಾಪಟ್ಟಣ ಈ ಭಾಗ ಏನಿದೆ ಈ ಭಾಗದಲ್ಲಿ ಕಾವೇರಿ ನದಿ ಬರಿದಾಗ್ತಾ ಇರ್ತಕ್ಕಂಥದ್ದು. ಹೀಗಾಗಿ ಮೊದಲಿಗೆ ಅಲ್ಲಿ ಕುಡಿಯುವ ನೀರಿರಬಹುದು, ಜೊತೆಗೆ ಕೃಷಿಕರಿಗೆ ವ್ಯವಸಾಯವನ್ನು ಮಾಡ್ಲಿಕ್ಕೆ ಬೇಕಾಗಿರುವಂತಹ ನೀರಿನ ಒಂದು ಕೊರತೆ ಆಗ್ಬಹುದು, ಜೊತೆಗೆ ಜಲಚರ ಇರಬಹುದು, ಜೊತೆಗೆ ಪ್ರಾಣಿ ಪಕ್ಷಿಗಳಿದ್ದಾವೆ, ಈ ವನ್ಯಜೀವಿಗಳಲ್ಲೂ ಕೂಡ ನೀರಿನ ಹಾಹಾಕಾರ ಎದುರಾಗುವಂತಹ ಒಂದು ವಾತಾವರಣ ನಿರ್ಮಾಣವಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಕಳೆದ ಕೆಲವು ತಿಂಗಳ ಹಿಂದೆ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಮೈದುಂಬಿ ಹರಿದಂತಹ ಕಾವೇರಿಯನ್ನು ಕೂಡ ನಾವು ನೋಡಿದ್ವಿ, ಜೊತೆಗೆ ಪ್ರವಾಹವೂ ಕೂಡ ಆಗಿತ್ತು. ಈ ಒಂದು ನೀರಿನ ಮಳೆ ಜೋರಾದಂತಹ ಒಂದು ಹಿನ್ನೆಲೆಯಲ್ಲಿ ಮೈದುಂಬಿದಂತಹ ಒಂದು ಕಾವೇರಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಮುಂದಿನ ದಿನಗಳಲ್ಲಿ ನೀರಿನ ಕೊರತೆ ಆಗೋದಿಲ್ಲ ಅಂತ ಅಂದ್ಕೊಂಡಿದ್ವಿ. ಆದ್ರೆ ಈಗ ಬಿಸಿಲಿನ ತಾಪ ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಮಾರ್ಚ್ನ ಆರಂಭದಲ್ಲೇ ಈಗ ನೀರಿನ ಒಂದು ಪ್ರಮಾಣ ಕಮ್ಮಿ ಆಗ್ತಾ ಇರ್ತಕ್ಕಂಥದ್ದು ರೈತಾಪಿ ವರ್ಗದಲ್ಲಿ ಸಾಕಷ್ಟು ಆತಂಕವನ್ನು ಉಂಟು ಮಾಡಿರ್ತಕ್ಕಂಥದ್ದು. ಏನು ಕಾವೇರಿ ಜಲಾಶಯದ ನಂತರ mysuru, mandya, ಬೆಂಗಳೂರಿಗೆ ಕುಡಿಯುವ ನೀರಿನ ಕೊರತೆ ಅಷ್ಟರ ಮಟ್ಟಿಗೆ ಆಗೋದಿಲ್ಲ. ಆದ್ರೆ ಮುಖ್ಯವಾಗಿ ಈಗ ಕೊಡಗಿನ ಭಾಗದಲ್ಲಿ ಹರಿಯುವಂತಹ ಕಾವೇರಿ ನದಿ ಏನಿದೆ, ಈ ಒಂದು ಕಾವೇರಿ ನದಿ ಪಾತ್ರದಲ್ಲಿ ಈಗ ಸಾಕಷ್ಟು ನೀರಿನ ಕೊರತೆ ಆಗುವಂತಹ ಸಾಧ್ಯತೆ ಇರ್ತಕ್ಕಂಥದ್ದು. ಆ ಒಂದು ಮುನ್ಸೂಚನೆ ಈಗ ಬರಿದಾಗ್ತಾ ಇರ್ತಕ್ಕಂಥ ಒಂದು ನದಿಯನ್ನು ನೋಡಿದಂತಹ ಸಂದರ್ಭದಲ್ಲಿ ಜೊತೆಗೆ ಬರೀ ಬಂಡೆಗಳೇ ಕಾಣಿಸ್ತಾ ಇರ್ತಕ್ಕಂಥದ್ದು ಇರ್ಬೋದು. ಸ್ವಲ್ಪ ಮಟ್ಟಿಗೆ ಆ ನದಿಯಲ್ಲಿ ಇಕ್ಕಲುಗಳಲ್ಲಿ ಹರಿತಾ ಇರ್ತಕ್ಕಂಥದ್ದು ನೀರನ್ನ ನಾವು ಗಮನಿಸಬಹುದು. ಹೀಗಾಗಿ ಮುಂದಿನ ದಿನಗಳಲ್ಲಿ ಒಂದು ನೀರಿನ ಹಾಹಾಕಾರ ಉಂಟಾಗುವಂತಹ ಒಂದು ಮುನ್ಸೂಚನೆ ಈಗ ಎದುರಾಗ್ತಾ ಇರ್ತಕ್ಕಂಥದ್ದು ಪ್ರಭು.
Thank you Puneeth ತಮ್ಮೆಲ್ಲ ಮಾಹಿತಿಗಾಗಿ.
ಬರೋರ್ಗೆ ಮೂಲಭೂತ.